ನಮಸ್ತೆ, Properties Karnataka, ನಾನು udupa. ಇದು 1 acre 12 gunta. ಈಗ ಏನು ಹೊಸ ಜೋಳ ಕಾಣ್ತಾ ಇದೆಯಲ್ಲ, ಈಗ ಒಂದು ತಿಂಗಳಾಗಿದೆ. ಇದು 3 ತಿಂಗಳು ಕ್ರಾಪ್ಸು, 3ರಿಂದ 4 ತಿಂಗಳು ಕ್ರಾಪ್ಸ್ ಇದು. ಈಗ ಜೋಳ ಹಾಕ್ಕೊಂಡಿದ್ದಾರೆ. ಇದು 1 acre 12 gunta. Power ಇದೆ, TC ಇದೆ, the individual TC ಇದೆ. ಅದು ಆ ಮರ ಇದೆಯಲ್ಲ, ಅಲ್ಲಿ ಬೋರ್ ಇದೆ, ಬೋರ್ವೆಲ್ ಇದೆ, ಒಳ್ಳೆ ನೀರಿದೆ, sufficient water, individual TC ಇದೆ. ಲ್ಯಾಂಡ್ ಸ್ಕ್ವೇರ್ ಆಗಿದೆ, 4 ಭಾಗ 4 ಮೂಲೆ ಕರೆಕ್ಟಾಗಿ ಸ್ಕ್ವೇರ್ ಆಗಿರ್ತಕ್ಕಂಥ ಈ ಭೂಮಿ 1 acre 12 gunta. ಇದು Malavalli ತಾಲೂಕು ಹೆಡ್ ಕ್ವಾರ್ಟರ್ಗೆ 18 ಕಿಲೋಮೀಟ್ರ್ ಆಗುತ್ತೆ. ಇಲ್ಲೊಂದು ಹೋಬಳಿ ಮಟ್ಟ ದೊಡ್ಡ ವಿಲೇಜ್ ಬರುತ್ತೆ. ಅಲ್ಲಿ bank, bus stop, ATM junction, hospital, ದೇವಸ್ಥಾನಗಳು, ಮತ್ತು ಒಂದು 2 ದೊಡ್ಡ ಕೆರೆಗಳು, ಮತ್ತು ಎಲ್ಲ ಜನರಲ್ ಕ್ಯಾಟಗರಿ ಪೀಪಲ್ ವಾಸ ಮಾಡ್ತಕ್ಕಂಥ ಒಂದು ದೊಡ್ಡ ವಿಲೇಜ್ ಇದೆ. ಅಲ್ಲಿ ಕರೆಕ್ಟಾಗಿ 1 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಅದೇ ಮೇನ್ ರೋಡು, ಅದು ಒಂದು Malavalli T Narasipura main road, ಅಲ್ಲಿಂದ ಕೂಡ ಕರೆಕ್ಟಾಗಿ 1 ಕಿಲೋಮೀಟ್ರ್ ಆಗುತ್ತೆ. ಬಸ್ ಸ್ಟಾಪು, ಈ ಲ್ಯಾಂಡ್ ಬರಬೇಕಾದ್ರೆ ವೆಹಿಕಲ್ಲೇ ಬೇಕು ಅಂತೇನೂ ಇಲ್ಲ. ಅಲ್ಲಿ ಇಳಿದ್ಬಿಟ್ಟು ಬೈ ವಾಕ್ ಬಂದರೆ 1 ಕಿಲೋಮೀಟ್ರು ವಾಕಿಂಗ್ ಆಗುತ್ತೆ. ಸುತ್ತ ಒಂದು ಫೆನ್ಸಿಂಗ್ ಮಾಡಿಕೊಂಡು ಒಂದು ಮನೆ ಕಟ್ಕೊಂಡು ನಿಮಗೆ ಇಷ್ಟವಾಗಿರ್ತಕ್ಕಂಥ ಬೆಳೆನೇ ಬೆಳ್ಕೊಂಡು, ಯಾಕೆಂದ್ರೆ ಸಾಯಿಲ್ ತುಂಬ ಚೆನ್ನಾಗಿದೆ, good fertile soil, red soil ಇದು. ಇಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ತೆಂಗು ಹಾಕ್ತೀರಾ ಹಾಕ್ಕೊಳ್ಳಿ, ಅಡಿಕೆ ಬರಲ್ಲ ಅಂತ ಕಾಣುತ್ತೆ, ಅದು ಬಿಟ್ಟರು ಬಾಳೆ ಹಾಕ್ಕೊಳ್ಳಿ. ಈ ರೈತರು ಏನಪ್ಪ ಅಂದರೆ ಸ್ವಲ್ಪ ರಿಸ್ಕ್ ಕಡಿಮೆ. ಈ ರಿಸ್ಕ್ ತೊಗೊಳ್ದಿರ್ತಕ್ಕಂಥ ಕ್ರಾಪ್ಸ್ ಹಾಕಿದ್ರೆ ಇದು ವರ್ಷಕ್ಕೆ 4 ತಿಂಗಳಂದರೆ 3 ಕ್ರಾಪ್ಸ್ ಬಂದ್ಬಿಡುತ್ತೆ. ಇದು ಹಸುಗಳಿಗೆ ಮೇವು ಆಗುತ್ತೆ, ಜೊತೆಗೆ ಒಳ್ಳೆ ಕೂಡ ಕಮರ್ಷಿಯಲ್ ಕ್ರಾಪ್ಸ್ ಕೂಡ ಆಗ್ತದೆ. ಹಾಗಾಗಿ ಇದನ್ನೇ ಅವ್ರು ಪ್ರಿಪೇರ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಬಾಳೆ ಹಾಕ್ಬೋದು, ಟರ್ಮರಿಕ್ ಹಾಕ್ಬೋದು, ಆಯಿತಾ. ಮತ್ತು ವೆಜಿಟೇಬಲ್ಸು, ತೆಂಗು. ಫಸ್ಟು ಫೆನ್ಸಿಂಗ್ ಮಾಡ್ಕೊಂಡು ಮನೆ ಕಟ್ಕೊಳ್ಳಿ. ಅದಕ್ಕೊಂದು ರೂಪ ಕೊಡೋದೇ ಫೆನ್ಸಿಂಗು ಮತ್ತು ಮನೆ. ವಾಟರ್ ಆಲ್ರೆಡಿ ಬೋರ್ವೆಲ್ ಇರೋದ್ರಿಂದ ಒಳ್ಳೆ ಸಫಿಷಿಯೆಂಟ್ ವಾಟರ್ ಇದೆ. ಮತ್ತು TC ಇದೆ, ಪವರ್ ಇದೆ. ಮತ್ತು ಲ್ಯಾಂಡ್ಗೆ ಒಂದು 33 ಫೀಟ್ಸು ನಕ್ಷೆ ರೋಡ್ ಇದೆ. ಇದೀಗೇನೋ ಹೊರಟೋಗ್ತದೆ. ಸ್ವಲ್ಪ ಏನಪ್ಪ ಅಂದರೆ ಅನ್ವಾಂಟೆಡ್ಸು ಆ ಕಡೆ ಈ ಕಡೆ ಎಲ್ಲ ಬೆಳ್ಕೊಂಡಿದೆ. ಒಂದು ಸಲ JCBನ ಕ್ಲೀನ್ ಮಾಡ್ಕೊಬಿಟ್ರೆ ಬ್ಯೂಟಿಫುಲ್ ಕಾಣುತ್ತೆ. ಅದು ಕೂಡ ಕ್ಲೀನ್ ಮಾಡಿಸ್ಕೊಡಿಸ್ತೀನಿ, ಅದು ಎರಡು ಮಾತಿಲ್ಲ. ನೋಡಿ, ಇವೆಲ್ಲ ಅನ್ವಾಂಟೆಡ್ಸ್ ಇವೆಲ್ಲ. ಇದು ನಾನೆಲ್ಲ ಇದು ಆಲ್ರೆಡಿ 2 ಸಲ ಕ್ಲೀನ್ ಮಾಡಿಸಿದ್ರಂತೆ. ಬಟ್ ಏನು ಮಾಡೋಕ್ಕಲ್ಲ, ಮಳೆ ಹೋದಾಗ ಇವೆಲ್ಲ ಬೆಳ್ಕೊಳ್ಳುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರ ಹಾಕಬೇಕಾಗಿಲ್ಲ, ಅದೇ ಬೆಳ್ಕೊಳ್ಳುತ್ತೆ, ಆಯಿತಾ. ಚೆನ್ನಾಗಿದೆ ತೋಟ ನೋಡಿ, ಆಪೋಸಿಟ್ ತೋಟ ಇದೆ, ತೆಂಗಿನ ತೋಟ. ವ್ಯವಸಾಯ ಮಾಡ್ಕೊಂಡಿದ್ದಾರೆ, ಸಮಸ್ಯೆ ಏನಿಲ್ಲ. ಮೈಸೂರಿಗೆ 57 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ 120 ಕಿಲೋಮೀಟ್ರ್ ಆಗ್ಬೋದು ರಫಾಗಿ. ಮತ್ತು ಇಲ್ಲೇ ಮುಂದೆ ಮನೆ ಕಾಣ್ತಾ ಉಂಟಲ್ಲ, ಅಲ್ಲೇ ಕೂಡ ವಾಸವಾಗಿದ್ದಾರೆ. ಅವ್ರದ್ದು ಕೂಡ ಸ್ವಂತ ಲ್ಯಾಂಡ್ ಇದೆ, ವ್ಯವಸಾಯ ಮಾಡಿಕೊಂಡು ಅಲ್ಲೇ ವಾಸವಾಗಿರಬಹುದು, ಅವ್ರು ಇರ್ತಾರೆ. ಅದು ಮನೆ ಆಯಿತಾ. ಇಲ್ಲಿಂದ ಮತ್ತೆ ಒಂದು 100 ಮೀಟ್ರ್ ಹೋದರೆ ಅಲ್ಲೊಂದು ಮನೆ ಇದೆ. ಅವ್ರಿಗೊಂದು 6 ಎಕರೆ ಇದೆ, ಅಲ್ಲೂ ಕೂಡ ಮನೆ ಕಟ್ಕೊಂಡು ವ್ಯವಸಾಯ ಮಾಡ್ತಾಯಿದ್ದಾರೆ. ಅವರು ಬಂದು ಕೋಲಾರ ಭಾಗದವರು. ಈ ಥರ ಇರೋದ್ರಿಂದ ಇದು ಬಂದು 1 ಎಕರೆ 12 ಗುಂಟೆ, ಆಲ್ಮೋಸ್ಟ್ 1.5 ಎಕರೆ ಅಂದ್ಕೊಳ್ಳಿ. ಲ್ಯಾಂಡ್ ಸ್ಕ್ವೇರ್ ಆಗಿದೆ, ಬ್ಯೂಟಿಫುಲ್ ರೆಡ್ ಸಾಯಿಲು, ಅದು ಬಸ್ತಾಗಿದೆ, ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ, ಪಕ್ಕ. ಯಾವುದೇ ಲಾಯರ್ಗೆ ಕೊಟ್ಟರೆ ವಿತಿನ್ 1 ಅವರ್ನಲ್ಲಿ ಲೀಗಲ್ ಕೊಡ್ತಕ್ಕಂಥ ಒಂದು ಲ್ಯಾಂಡ್ ಪ್ರಾಪರ್ಟಿ ಡಾಕ್ಯುಮೆಂಟ್ಸು. ಇಲ್ಲಿ ನಿಂತ್ಕೊಂಡ್ರೆ ನಿಮಗೆ 4 ಮೂಲೆ ಸ್ಕ್ವೇರ್ ಇರೋದು ಕ್ಲೀನಾಗಿ ಕಾಣುತ್ತೆ. ಕಾಲ್ ಮಾಡಿ. ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ಪ್ರಾಪರ್ಟಿನ ಸೇಲ್ ಮಾಡೋದು ನನ್ನ ಹತ್ರ ವ್ಯವಹಾರ ಮಾಡಿ. Properties Karnataka ಯೂಟ್ಯೂಬಲ್ಲಿ ಬರ್ತಕ್ಕಂಥ ಚಾನಲ್ಲು. ನನ್ನ ಹೆಸರು udupa, 9901323456. ಇಲ್ಲಿಂದ 1 ಕಿಲೋಮೀಟ್ರ್ ಒಂದು ದೊಡ್ಡ ಕೆರೆ ಇದೆ. ಆ ಕೆರೆನೂ ಕೂಡ ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಮೇನ್ ರೋಡ್ ತೋರಿಸ್ತೀನಿ, ತಾವು ನೋಡಬಹುದು. ಎಲ್ಲ ಕ್ಲೀನ್, ಇವೆಲ್ಲ ಕ್ಲೀನ್ ಮಾಡ್ಕೊಂಡು ದೊಡ್ಡ ರೋಡು. ಸದ್ಯಕ್ಕೆ ದೊಡ್ಡ ವೆಹಿಕಲ್ ಬಂದು ಹೋಗ್ತದೆ, ಕಾರ್ಗೇನು ಡ್ಯಾಮೇಜ್ ಆಗೋಲ್ಲ, ಬೋರ್ವೆಲ್ ಲಾರಿ ಎಲ್ಲ ಬಂದು ಹೋಗ್ತದೆ. Thank you. ಇದು ರೋಡ್ ಆಕ್ಸೆಸ್ಸು ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ, ದೊಡ್ಡ ರೋಡೇನೆ ಆಯಿತಾ. ಚೆನ್ನಾಗಿದೆ, ಇದೇ ರೀತಿ ಚೆನ್ನಾಗಿದೆ. ಈ ಥರ ಇದ್ದರೆ ಡಾಂಬರ್ ಅವಶ್ಯಕತೆ ಇಲ್ಲ, ನೀಟಾಗಿ ದೊಡ್ಡ ಕಾರು ಹೋಗುತ್ತೆ ಬರುತ್ತೆ, ಏನೂ ಡ್ಯಾಮೇಜ್ ಆಗೋದಿಲ್ಲ ಆಯಿತಾ. ಇದು ಒಂದು ದೊಡ್ಡ ಲೇಕ್. ಅಂದರೆ ಈ ಲೇಕ್ನ ತುಂಬಿಸೋದಕ್ಕೆ ಕಾವೇರಿ ರಿವರಿಂದ ಲಿಫ್ಟ್ ಇರಿಗೇಷನ್ ಮಾಡ್ಕೊಂಡು ಪೈಪ್ಲೈನ್ ಬರುತ್ತೆ. ಈ ರೀತಿ ಚಿಮ್ತಾ ಇದೆಯಲ್ಲ, ಇದು ಪೈಪ್ಲೈನು ಭೂಮಿ ಒಳಗಿಂದ ಮಾಡಿದ್ದಾರೆ. ಇದು ಲೇಕ್, ಇದು ತುಂಬ ದೊಡ್ಡದಿದೆ. ಅಲ್ಲಿ ಮನೆಗಳು ಕಾಣ್ತಾ ಉಂಟಲ್ಲ, ಅಲ್ಲಿ ಗಂಟ ಬರುತ್ತೆ ಲೇಕು. ಅದು ದೊಡ್ಡ ವಿಲೇಜು, ಹೋಬಳಿ ಮಟ್ಟದ ವಿಲೇಜು ಬಿಜಿಪುರ ಅಂತ. ಅಲ್ಲೇ ಬಸ್ ಸ್ಟಾಪ್ ಇದೆ. ಸೊ ಇದೆಲ್ಲ ನೀರು ಬಂದು ಅಗ್ರಿಕಲ್ಚರ್ಗೆ ಸೋರ್ಸ್ ಆಗುತ್ತೆ. ಕೆಲವು ಇಲ್ಲಿಂದನೇ ಪೈಪ್ಲೈನ್ ಮಾಡ್ಕೋತಾರೆ, ಬೇಕಾದ್ರೆ ಆ ಲ್ಯಾಂಡಿಗೆ ಇಲ್ಲಿಂದ ಕೂಡ ಪೈಪ್ಲೈನ್ ಮಾಡ್ಕೋಬೋದು, ಅವಶ್ಯಕತೆ ಇಲ್ಲ, ಯಾಕೆಂದರೆ ಅಲ್ಲೇ ಸಫಿಷಿಯೆಂಟ್ ವಾಟ್ರ್ ಇದೆ. ಈ ಸೋರ್ಸ್ ಇರೋದ್ರಿಂದ ಸುತ್ತಮುತ್ತಲು ಇರ್ತಕ್ಕಂತಹ ಒಂದು ಅಂಡರ್ ವಾಟರ್ ಗ್ರೋ ಆಗುತ್ತೆ, ಇಂಪ್ರೂವ್ ಆಗುತ್ತೆ. ಸೊ ಯಾವಾಗಲೂ ಇದು ಹೀಗೆ ಇರುತ್ತೆ. ಅಂದರೆ ಕೆಲವೊಮ್ಮೆ ಒಂದು ವರ್ಷಕ್ಕೆ 2 ತಿಂಗಳು ಡ್ರೈ ಆಗುತ್ತೆ ಮಳೆ ಬರದೇ ಇದ್ದಾಗ. ಇನ್ನು ಉಳಿದಂತೆ ಈ ಥರನೇ ಲೇಕ್ ತುಂಬಿರುತ್ತೆ. ತುಂಬ ಡೆಪ್ತು ಕೂಡ ಇದೆ. ಇಲ್ಲಿಂದ ಕರೆಕ್ಟಾಗಿ 1 ಕಿಲೋಮೀಟ್ರ್ ಆಗುತ್ತೆ ಆ ಒಂದು 1 ಎಕರೆ 12 ಗುಂಟೆ ಜಾಗಕ್ಕೆ. ವಿಲೇಜ್ ಇರೋದ್ರಿಂದ, ಎಲ್ಲ ಬಸ್ ಸ್ಟಾಪ್ ಇರೋದ್ರಿಂದ ಒಳ್ಳೆ ಲ್ಯಾಂಡು, ತೆಗೆದುಕೊಳ್ಳುವಂಥ ಪ್ರಾಪರ್ಟಿ ಇದು. ಆ್ಯಕ್ಸಸ್ ಇಲ್ಲಿಂದ ಬಸ್ ಇದೆ, ಅರ್ಧ ಗಂಟೆಗೂ ಮೇಲೆ ಬಸ್ಗಳು ಇರ್ತವೆ. ಇದೆ ಟಾರ್ ರೋಡು.
ಇಲ್ಲೇ ಬಸ್ ಸ್ಟಾಪು, ರಿಕ್ವೆಸ್ಟು ಪಕ್ಕದೇ ಜಸ್ಟ್ ಒಂದು 100 ಮೀಟ್ರ್ ಬಸ್ ಸ್ಟಾಪ್ ಇದೆ. ಇಲ್ಲೂ ನಿಲ್ಲಿಸ್ತಾರೆ, ಇಲ್ಲ ಅಲ್ಲೇ ನಿಲ್ಲಿಸಿದ್ರಲ್ಲಿ ಇದು ಬರ್ಬೋದು ನೀವು. ಬೈ ವಾಕು ಜಸ್ಟ್ ಕರೆಕ್ಟಾಗಿ 1 ಕಿಲೋಮೀಟ್ರ್ ಆಗುತ್ತೆ. ಪ್ರತಿ ಅರ್ಧ ಗಂಟೆಗೊಮ್ಮೆ ಬಸ್ ಇದೆ. ಮಳವಳ್ಳಿಯಿಂದ ಇದೆ, ಬೆಂಗಳೂರಿಂದ ಇದೆ, ಮೈಸೂರಿಂದ ಇದೆ, ಕೊಳ್ಳೇಗಾಲದಿಂದ ಇದೆ. ಈಗ ಎಲ್ಲ ಕಡೆಯಿಂದ ಬಸ್ ಕನ್ವೀನಿಯೆಂಟು ತುಂಬ ಚೆನ್ನಾಗಿದೆ. ಕಾಲ್ ಮಾಡಿ. Thank you.